Gadag ಜಿಲ್ಲೆಯಲ್ಲಿ ಜಿಲ್ಲಾ ಮಟ್ಟದ ಜನತಾ ದರ್ಶನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಉಸ್ತುವಾರಿ ಸಚಿವ ಎಚ್ ಕೆ ಪಾಟೀಲ್ ಇವರ ನೇತೃತ್ವದಲ್ಲಿ ಗದಗ ಜಿಲ್ಲಾಡಳಿತ ಭವನದಲ್ಲಿ ಗದಗ ಜಿಲ್ಲಾ ಮಟ್ಟದ ಜಿಲ್ಲಾಡಳಿತ ಜಿಲ್ಲಾಡಳಿತದ ವತಿಯಿಂದ ಜನತಾ ಕಾರ್ಯಕ್ರಮ ಜರುಗಿತು. ಈ ಕಾರ್ಯಕ್ರಮ ಈ ಕಾರ್ಯಕ್ರಮದ ಕುರಿತು ಒಂದು ವರದಿ ಇದೆ, ಬನ್ನಿ ವೀಕ್ಷಿಸೋಣ. ಗದಗ ಜಿಲ್ಲೆಯಲ್ಲಿ ಜಿಲ್ಲಾ ಮಟ್ಟದ ಜನತಾ ದರ್ಶನ ಕಾರ್ಯಕ್ರಮವನ್ನು ಹಮ್ಮಿಕೊಂಡ ಸಚಿವ ಎಚ್ ಕೆ ಪಾಟೀಲ್ ಗದಗ ನಗರದ ಜಿಲ್ಲಾಡಳಿತ ಭವನದಲ್ಲಿ ಆಯೋಜನೆ ಮಾಡಿದ್ದಾರೆ. ಸಾರ್ವಜನಿಕರಿಂದ ಅಹವಾಲು ಸ್ವೀಕಾರ, ತಾಲೂಕಾವಾರು ಅರ್ಜಿ ಸ್ವೀಕಾರಕ್ಕೆ ಪ್ರತ್ಯೇಕ ಕೌಂಟರ್ ವ್ಯವಸ್ಥೆಯನ್ನು ಮಾಡಲಾಗಿದೆ. ರೋಣ ಶಾಸಕ ಎಸ್ ಜಿ ಪಾಟೀಲ್, ಜಿಲ್ಲಾಧಿಕಾರಿ ಗೋವಿಂದ ರೆಡ್ಡಿ, ಜಿಲ್ಲಾ ಪಂಚಾಯತ್ ಸಿಇಒ ಭರತ್ ಎಸ್ ಸೇರಿದಂತೆ ಜಿಲ್ಲಾ ಮಟ್ಟದ ಅನೇಕ ಅಧಿಕಾರಿಗಳು ಹಾಗೂ ಎಲ್ಲ ತಾಲೂಕಾ ಮಟ್ಟದ ಅಧಿಕಾರಿಗಳು ಪಾಲ್ಗೊಂಡು ಅಪಾರ ಸಂಖ್ಯೆಯಲ್ಲಿ ಜನರಿಂದ ಅಹವಾಲುಗಳನ್ನು ಸ್ವೀಕರಿಸಿದ್ದಾರೆ.
ಜನರನ್ನ ಅಧಿಕಾರಿಗಳು ಅನವಶ್ಯಕವಾಗಿ ಏನು ಕಚೇರಿಗೆ ಅಲೆಯುವಂತೆ ಮಾಡಿರ್ತಾರೆ. ಅವರ ಕೆಲಸಗಳು ಒಂದ ನಿಮಿಷದ್ದು ಇದ್ರೂ ಸಹಿತ ಅದಕ್ಕೆ ತಿಂಗಳಗಟ್ಟಲೆ ಸಮಯ ತಗೊಂಡಿರ್ತಾರೆ. ಕೆಲವು ಸಣ್ಣ ಪುಟ್ಟ ಕಾರ್ಯ ಅಂತ ಹೇಳಿ ಅನಿಸ್ತಿದ್ರು ಸಹಿತ ವಿಳಂಬ ಮಾಡಿ ಅದನ್ನು ದೊಡ್ಡದು ಮಾಡಿ ಮತ್ತು ಅದ್ರಾಗ ಲಂಚ ಹೊಡಿಬೇಕು ಅಂತ ಏನು ಪ್ರಯತ್ನ ಮಾಡ್ತಿರ್ತಾರೆ. ಜನರಿಗೆ ನೋವು ಮಾಡುವಂಥ, ಅಗೌರವಿಸುವಂಥ ವಿಳಂಬ ದ್ರೋಹದಿಂದಾಗಿ ನಮ್ಮ ಸರ್ಕಾರಕ್ಕೆ ಒಂದು ರೀತಿ ಕೆಟ್ಟ ಹೆಸರು ಬರುವ ಹಾಗೆ ಜನರನ್ನು ಅಲುಗಿಸುವ ಪ್ರವೃತ್ತಿ ಏನು ಬ್ರಿಟಿಷರ ಕಾಲದಿಂದ ನಡೆದುಕೊಂಡು ಬಂದಿತ್ತು, ಅದನ್ನು ಸಂಪೂರ್ಣವಾಗಿ ನಿಲ್ಲಿಸಬೇಕು. ಜನರ ಸಮೀಪ ಹೋಗಿ ಅವರ ಸಮಸ್ಯೆಗಳನ್ನು ಬಗೆಹರಿಸಬೇಕು. ಅದು ನಮ್ಮ ಮುಖ್ಯ ಉದ್ದೇಶ. ಈಡೇರಿಸೋದು ಈ ಜನತಾ ದರ್ಶನದ ಒಂದು ವಿಶೇಷವಾಗಿರ್ತಕ್ಕಂಥ ಗುರಿ ಹಾಗೆ ಅಂತ ಹೇಳಿ ನಾನು ಹೇಳೋದಕ್ಕೆ ಬಯಸ್ತೇನೆ. ನಾವು ಕಳೆದ ಸಲ ಜನತಾ ದರ್ಶನ ಮಾಡಿದ್ವಿ. ನಾವು ಮೂವತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಂದು.
ನನ್ನ ಸ್ನೇಹಿತರಾದ ಪತ್ರಿಕಾ ಸ್ನೇಹಿತರು ಎಲ್ಲರೂ ತಾವು ಇಲ್ಲೇ ಇದ್ದೀರಿ. ಒಂಬೈನೂರ ಇಪ್ಪತ್ತು ಅರ್ಜಿಗಳು ಸ್ವೀಕಾರ ಆಗಿದ್ದು ನಮಗೆ. ನಮ್ಮ ಗದಗ ಜಿಲ್ಲೆಯೊಳಗನ ನಾವು ಈ ಅರ್ಜಿ ಏನು ಸ್ವೀಕಾರ ಆಗಿದ್ವು, ಈ ಸ್ವೀಕಾರ ಆದ ಅರ್ಜಿಗಳನ್ನು ತಾರ್ಕಿಕ ಹಂತಕ್ಕೆ, ಲಾಜಿಕಲ್ ಎಂಡ್, ಜನರ ಸಮಸ್ಯೆ ಬಗೆಹರಿಯುವವರೆಗೆ ಮುಟ್ಟಿಸುವಂಥ ಕೆಲಸ ನಮ್ಮ ಜಿಲ್ಲೆಯವರು ನಾವು ಯಶಸ್ವಿಯಾಗಿ ಮಾಡಿದ್ದೇವೆ ಅಂತ ಹೇಳುವಾಗ ಸಂತೋಷ ಅನ್ನಿಸ್ತದೆ.